ಏನಾಯ್ತು ವಕ್ಫ್ ವಿಚಾರ? ಏನೇನೋ ಮಾಡ್ಬಿಟ್ರು, ಏನೇನೋ ಮಾಡ್ಬಿಟ್ರು. ನಾನು ತಪ್ಪ ನಾನು ಮಾಡಿದ್ದು? ದಾನಿಗಳು ರೈಲಗಿ ಸಾಹೇಬ್ ಹೇಳ್ದಂಗೆ ದಾನಿಗಳು ದಾನ ಮಾಡಿದ್ರು. ಟೋಟಲ್ 1,12,000 ಎಕರೆ ಟೋಟಲ್ ದಾನಿಗಳು ದಾನ ಮಾಡಿದ್ರು. ಎಷ್ಟು? 1,12,000 ಎಕರೆ. ಅದರಲ್ಲಿ ಉಳಿದಿರೋದು ಎಷ್ಟು ರೈಲಗಿ ಸಾಹೇಬ್ರೆ? ಬರೀ 20,000 ಎಕರೆ ಉಳಿದಿದೆ. ಇಮಾನ್ ನಬಲ್ ಇಟ್ಟಲ್ಲಿ ಹೋಯ್ತು, ಲ್ಯಾಂಡ್ ರಿಫಾರ್ಮ್ ಆಕ್ಟಲ್ಲಿ ಹೋಯ್ತು, ಅದು ಹೋಗ್ತೀನೋ ಉಳಿದಿರೋದು ನಮ್ಮ ಕೈಯಲ್ಲಿ ಎಷ್ಟಿರೋದು? 20,200 ಎಕರೆ ನಮ್ಮ ಕೈಲಿದೆ. 17,000 ಎಕರೆ ಏನಿದೆ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡು, ಯಾರು ಎನ್ಕ್ರೋಚ್ಮೆಂಟ್? 90% ಮುಸಲ್ಮಾನ. ನಾನು ಅದು ಕೇಳಿದ ತಪ್ಪ, ಅದು ತಗೊಳಕ್ ಹೋಗಿದ್ದು ತಪ್ಪ? ನಾನು ಹೇಳಿದೆ, ಇವ್ರು ಬಿಜೆಪಿ ಅವ್ರು ಏನೇನೋ ಇದು ಮಾಡ್ಬಿಟ್ರು. ನಾನು ಓಪನ್ ಆಗಿ ಸದನದಲ್ಲಿ ಹೇಳಿದೆ, ಅಸೆಂಬ್ಲಿಯಲ್ಲಿ ಹೇಳಿದೆ ನಾನು, ನಿಮ್ಮಂಗೆ ನಾವು 200 ವರ್ಷ ಕಟ್ಟಿರೋ ಮಸ್ಜಿದ್ ಲಿಂಗ ಹುಟ್ಟಕ್ ಹೋಗಿಲ್ಲ, ನಮ್ಮ ಮೊಕ್ಕದಲ್ಲೂ ಮಸೀದಿ ಕಟ್ಟ ನಾವು ಮುಟ್ಟಲ್ಲ. ಓಪನ್ ಆಗಿ ಸದನದಲ್ಲಿ ಹೇಳಿದೆ ನಾನು. ನಾವು ಆ ಥರ ಬಂದಿರೋದು. ನಾವೆಲ್ಲ ಅಣ್ಣ ತಮ್ಮ. ನಾನು ಭಾರತ ದೇಶದಲ್ಲಿ ಹೋಗಿದ್ದೀನಿ. ನಾನು ಎಲ್ಲ ಇಂಗ್ಲೆಂಡ್, ಅಮೆರಿಕ, ಲಂಡನ್, ಯಾವ ದೇಶ ಹೋಗಿಲ್ಲ ಅಂತಲ್ಲ. ನನ್ನ ಅನಿಸಿಕೆ ನಮ್ಮ ಇಂಡಿಯಾ ದೇಶದಲ್ಲಿ, ಪರ್ಟಿಕ್ಯುಲರ್ಲಿ ನಮ್ಮ ಕರ್ನಾಟಕದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ಅಣ್ಣ ತಮ್ಮದಿರ ಪ್ರೀತಿಯಿಂದ ಇರೋದು ನಮ್ಮ ರಾಜ್ಯದಲ್ಲಿರೋದು. ಅದಕ್ಕೆ ಕೆಡ್ಸಕ್ಕೆ ಬಿಜೆಪಿ ಅವರು ಪ್ರಯತ್ನ ಮಾಡ್ತಾರೆ. ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಿಮ್ಮೆಲ್ಲ ಕೈ ನಾವು ಮನುಷ್ಯರಿದ್ದೀವಿ. ನಾವು ನಿಮ್ಮ ರಕ್ತ ಬೇರೆ ಇಲ್ಲ, ನಿಮ್ಮ ಅವ್ರ ರಕ್ತ ಬೇರೆ ಇಲ್ಲ, ನಮ್ದೆಲ್ಲ ಒಂದೇ ರಕ್ತ. ಈ ದೇಶಕ್ಕೋಸ್ಕರ ರಕ್ತ ನಾವು ಕೊಡ್ಬೇಕಾಗಿದೆ, ಈ ದೇಶಕ್ಕೋಸ್ಕರ ನಾವು ರಕ್ತ ಕೊಡ್ಬೇಕಾಗಿದೆ. ದಯಮಾಡಿ ನಾವು ಒಂದಾಗ್ಬೇಕು. ಅವ್ರ ಮಾತು ಕೇಳಬೇಡ, ಬೇರೆ ಬೇಡ ಬಿಡ್ಕೊಳ್ಳೋಕೆ. ನಾನು ಹೇಳ್ತಲ್ವಾ, ಯಾ ಹಿಂದೂನು ಬೇಕಾಗಿಲ್ಲ, ಯಾವ ಮುಸಲ್ಮಾನು ಬೇಕಾಗಿಲ್ಲ. ಅವ್ರು ಬೇಕಾಗಿರೋದು ಕುರ್ಚಿ ಬೇಕಾಗಿರೋದು ಅವ್ರಿಗೆ. ಕುರ್ಚಿ ಬಿಟ್ಟು ಏನೇನೂ ಬೇಕಾಗಿಲ್ಲ. ಆಮೇಲೆ ಹೇಳಿ ಸ್ವಾಮಿ, ನಮ್ ಘಂಟಾಘೋಷವಾಗಿ ಹೇಳ್ತೀವಿ ನಾವು, ಇಂಥ ನಮ್ಮ ಸಾಧನೆ, ನಾವು ಹಿಂಗ್ ಮಾಡಿದ್ವಿ, ಸಿದ್ದರಾಮಯ್ಯ ಸರ್ಕಾರ 2013ರಿಂದ 18ವರೆಗೂ ಹಿಂಗಿತ್ತು, ಇಷ್ಟು ಇತ್ತು ಭಾಗ್ಯಗಳು ಕೊಟ್ಟಿದ್ವಿ, ಏನ್ ಮತ ಕೇಳ್ತೀವಿ ನಾವು. ನೀವು ಯಾವತ್ತು ಮತ ಸಾಧನೆ ತೋರಿಸಿ ಮತ ಕೇಳಲ್ಲ. ಹಾಗಾಗಿ ನಿಮ್ಮಲ್ಲಿ ದಯಮಾಡಿ ಜಾತಿ ರಾಜಕೀಯ ಮಾಡಬೇಡಿ ಅಂತ ಬಿಜೆಪಿಯವರು ಕೇಳ್ಕೊಂಡು, ನಿಮ್ಮಲ್ಲೂ ಕೇಳ್ಕೊಂಡು ನಾವೆಲ್ಲ ಒಟ್ಟಾಗಿ ಮಾಡಬೇಕು. ನಾವು ದೇಶಕ್ಕೆ ಒಳ್ಳೆ ಹೆಸರು ತಂದೆಲ್ಲ ಕೆಲಸ ಸೇರಿ ಮಾಡಬೇಕು ಅಂತ ಹೇಳ್ತೀವಿ. ರಾಘವೇಂದ್ರ ಯತ್ನಾಳ್ ಸಾಹೇಬ್ರು ತಮ್ಮ ಬೇಡಿಕೆ ಏನೇನಿದೆ, ಏನಕ್ಕಂದ್ರೆ ಮುಖ್ಯಮಂತ್ರಿಗೆ ಬಿಡಲ್ಲ ಅಂದ್ರೆ ನಾವು ಯಾವ ಲೆಕ್ಕ ನಿಮ್ಗೆ? ಮುಖ್ಯಮಂತ್ರಿಗೆ ಬಿಡಲ್ಲ ಸ್ವಾಮಿ. ಎಷ್ಟು ಜನ ಇಲ್ಲಿ ಇಷ್ಟು ತಗೊಂಡ್ ಬರ್ತಾನೆ ಪತ್ರಗಳು ಕೊಪ್ಪಲ್ದು, ಅವರು ಸುಸ್ತಾಗ್ತದೆ, ಏ ಸಾಕು, ಇಲ್ಲ ಸರ್, ಸರ್ ಒಂದೇ ಸರ್, ಒಂದೇ ಸರ್, ಒಂದೇ ಸರ್, ಒಂದೇ ಸರ್ ಹೋಗ್ತಾನೆ ಇರ್ತಾನೆ. ಅವ್ರಿಗೆ ಬಿಟ್ಟಿಲ್ಲ ಅಂದ್ರೆ ನಾನು ಯಾವ ಲೆಕ್ಕ ಅವ್ರಿಗೆ? ಅವ್ನು ಹೇಳಿದ ಅದಕ್ಕಿಂತ ಹೆಚ್ಚಾಗಿ ಅವ್ನು ನನ್ನ ಮೇಲೆ ಇಟ್ಕೊಂಡಿರೋ ಪ್ರೀತಿ, ಸಿದ್ದರಾಮಯ್ಯ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ರೆ ಅಷ್ಟೇ ಪ್ರೀತಿ ನನ್ನ ಮೇಲೇನೂ ಇಟ್ಕೊಂಡಿದ್ದಾನೆ. ಅವನು ಬಹಳ ಚಿಕ್ಕ ವಯಸ್ಸು, ನನಗೆ ನನ್ನ ಅನಿಸಿಕೆ 35-36 ವರ್ಷ ಇರ್ಬೋದು. ನಾನು ನೋಡೋಕೆ ಹೆಂಗ್ ಕಾಣ್ತೀನಿ, ಅವನಿಗಿಂತ ಹೆಂಗ್ ಕಾಣ್ತೀನಿ. 60 ವರ್ಷ ದಾಟಿದ್ದೀನಿ ನಾನು, ಸೀನಿಯರ್ ಸಿಟಿಸನ್ ಈಗ 60 ವರ್ಷ ದಾಟಿದ್ದೀನಿ. ಅಂದ್ರೂ ನನ್ನ ಆ ತಮ್ಮನಿಗಿಂತ ಹೆಚ್ಚು ಅವನು ಕ್ಷೇತ್ರದ ಬಗ್ಗೆ ಅವನಿಗೆ ಕಾಳಜಿ ಇದೆ. ನಾನು ನೋಡ್ತೀನಿಲ್ಲ, ಎಲ್ಲ ಇಲಾಖೆಯಲ್ಲಿ ವಿಧಾನಸೌಧದಲ್ಲಿ ಒಬ್ಬ ಮಂತ್ರಿಗೆ ಸರ್ 36 38 वही बोल रहा हूँ।
36, 30, 30, 40, 40 ಇರ್ಬೋದು, ನಾನು 65 ಇಲ್ಲ ಅಂದ್ರೆ ಅದೊಂದು ನೋಡಿದ್ದೀನಿ ಅವ್ರಿಗೆ. ಆ 3 ಬಾರಿ ಜನ ಗೆಲ್ಸ್ಬೇಕಾದ್ರೆ ಸುಮ್ ಸುಮ್ ಗೆಲ್ಸಲ್ಲ ಆಗತ್ತಾ? ಜನ ಗೆಲ್ಸ. ರಾಯರೆಡ್ಡಿ ಸಾಹೇಬ್ರು ನನ್ನ ಅನ್ಸಿಕೆ 7 ಬಾರಿನೋ 8 ಬಾರಿ ಆಗಿದ್ದಾರೆ. ಅವ್ರು ಯಾವಾಗ ಬಂದೇ ಸೋತಿ ಜನ ಸೋಲ್ಸಿ ಅವ್ರನ್ನ ಅವರು ಎಷ್ಟು ಇದು ಅನುಭವಿಸಿದ್ದಾರೆ ತೊಂದರೆ ಅಂತೂ ಎಲ್ಲ ತಮಗೆಲ್ಲ ಗೊತ್ತಿರೋದೇ ವಿಚಾರ. ಒಳ್ಳೆ ಕೆಲಸ ಮಾಡಿದ್ರೆ ಜನ ಯಾವತ್ತೂ ಕೈ ಬಿಡಲ್ಲ. ಈಗ ನಂದೇ ಚಾಮರಾಜಪೇಟೆ ಕ್ಷೇತ್ರದಲ್ಲಿ 5 ಬಾರಿ MLA ಆಗ್ಬೇಕಾದ್ರೆ ಅದು ಸುಲಭ ಇಲ್ಲ. ನಾನು ಜನತಾದಳದಲ್ಲಿ 3 ಬಾರಿ MLA ಆದೆ. ನಾನು ಜನತಾದಳ ಇರುವಾಗ ಕಾಂಗ್ರೆಸ್ಗೆ ಡಿಪಾಸಿಟ್ ಇಲ್ಲ. ನಾನು ಕಾಂಗ್ರೆಸ್ ಬಂದಾದ್ಮೇಲೆ ಜನತಾದಳಕ್ಕೆ ಡಿಪಾಸಿಟ್ ಇಲ್ಲ. ಅಂದ್ರೆ ಜನಗಳಿಗೆ ಸೇವೆ ಮಾಡಿದ್ರೆ ಜನ ಎಂದೂ ಕೈ ಬಿಡಲ್ಲ. ರಾಘವೇಂದ್ರ, ಆ ಥರ ನೀನು ಸೇವೆ ಮಾಡ್ತೀಯ, ಜನ ಪರ ಜನಗಳಿಗೋಸ್ಕರ ಸೇವೆ ಮಾಡ್ತೀಯ, ಜನ ನೀನು ಕೈ ಬಿಡಲ್ಲ. ಮುಂದೆ ನೀನು ಯಾವ ಎಲ್ಲ ನಾನು ಹೇಳ್ತಾ ಇದ್ದೆ, ಅಸೆಂಬ್ಲಿ ನಡೆಯುವಾಗ ಎಲ್ಲ ಮಂತ್ರಿ ಸಂಬಂಧಪಟ್ಟ ಮಂತ್ರಿಗಳಿಗೆ ಯಾರಿಗೂ ಬಿಡಂಗಿಲ್ಲ. ಎಲ್ಲರೂ ಏನೇನಾದ್ರು ಆಗೋವರೆಗೂ ಹೋಗಿ ಅಲ್ಲಿ ಸೈನ್ ಮಾಡೋವರೆಗೂ, ಸ್ಯಾಂಕ್ಷನ್ ಆಗೋವರೆಗೂ ಅಲ್ಲಿ ಹೋಗಿ ಸೆಕ್ರೆಟರಿ ತಾವು ಕೂತ್ಕೊಂಡು ಯಾರನ್ನ ಕೆಲಸ ಮಾಡ್ತಾರಂದ್ರೆ ನಿಮ್ ರಾಘವೇಂದ್ರ ಯತ್ನಾಳ್ ಅವರು. ಅರೆ ಬರೇ ಮಂತ್ರಿ ತಾವು ಸೈನ್ ಇಲ್ಲ, ಮಂತ್ರಿ ತಾವು ಸೈನ್ ಮಾಡ್ಕೊಂಡು ಬಿಡೋಪ್ಪ ನಾವು ಮಾಡ್ತೀವಿ ಅಂದ್ರೆ ಬೇಡ ಸರ್ ನೀವು ಕೊಟ್ಬಿಡಿ ಅಂತ ಕೈ ಹಿಡ್ಕೊಂಡು ಹೋಗ್ಬಿಡ್ತಾನೆ. ಮಾಡಿ ಕೆಲಸ ಮಾಡ್ತಾನೆ, ಒಳ್ಳೇದೆಲ್ಲ ಮಾಡಿ ಅಂತ ಹೇಳಿ ಇನ್ನ ನನ್ನ ಹೆಚ್ಚಿನ ಜವಾಬ್ದಾರಿ ನನ್ನ ತಂದೆ ಸ್ಥಾನ ಆದಂತ ನಮ್ಮ ಅಣ್ಣ ಆದಂತ ಅವ್ರೆಲ್ಲಾ ಥರ ನಾನು ಕೊಟ್ಬಿಟ್ಟು ನಾನು ಏನು ಹೇಳಿದ್ರು ಬೈ ಹಾರ್ಟ್ ಹೇಳೋದು, ನಾನು ಬೈ ಹಾರ್ಟ್ ಹೇಳೋದು, ನಾನು ಹೃದಯದಿಂದ ಹೇಳೋದು. ನಾನು ಅವ್ರನ್ನ ನಂಬಿಟ್ಟಿದ್ದೀನಿ. ಅವರು ಇನ್ನ ಹೆಚ್ಚಿನ ಜವಾಬ್ದಾರಿ ನನ್ಗೆ ಕೊಟ್ಟಾರೆ. ಹೇಳಿದ್ರಲ್ಲ, ಎಂತ ದುಲ್ಹನಿಯಾ ದಿಲ್ವಾಲಿ ದುಲ್ಹನ್ ದಿಲ್ವಾಲಿ ದುಲ್ಹನಿಯಾ ಲೇಕೆ ಅಂತ, ದಿಲ್ವಾಲಿ ದುಲ್ಹನಿಯಾ ಏಕ್ ದುಲ್ಹನಿಯಾ ಲೇಕ ಅಂತ ಜಮೀರ್ ಭಿ ಐಸಾ ಆದ್ಮಿ ಹೈ, ದಿಲ್ ವಾಲೆ ಪೂರೆ ಗರೀಬ್ ಕೋ ಲೇಕೆ ಚಲ್ ರೇ ಕರ್ಕೆ ಬೋಲ್ ಕೆ ನೀವು ಅಷ್ಟು ನನಗೆ ನಂಬಿಕೆ ಇಟ್ಟಿದ್ದೀರ ಸರ್. ನಾನು ಇವತ್ತು ಹೇಳ್ತೀನಿ, ನಾನು ಇರೋದೇ ಬಡವ್ರ ಪರ ಸರ್. ನಾನು ಅಲ್ಲ ಮೇಲೆ ಹೇಳ್ತೀನಲ್ಲ, ನನ್ನ ಮಕ್ಕಳು 2 ಮಕ್ಕಳು, ಮೊಮ್ಮಗಳಿಗೆ ನಾನು ಹೆಚ್ಚು ನನ್ನ ಪ್ರಾಣ ಸರ್. ಅವಳ ಮೇಲೆ ಆಣೆ ಹೇಳ್ತೀನಿ ಸರ್, ನಾನು ಜಾತಿ ಮಾಡಿದ್ರೆ ಇನ್ನೂ ಮಾಡ್ತೀನಿ ಸರ್. ನಾನು ಜಾತಿ ಮಾಡಿದ್ರೆ ಇನ್ನೂ ಮಾಡ್ತೀನಿ ಸರ್, ಇನ್ನೂ ಮಾಡ್ತೀನಿ ಸರ್. ನಾನು ಯೋಚನೆ ಮಾಡಲ್ಲ ಸರ್, ಯೋಚನೆ ಮಾಡಲ್ಲ ಸರ್. ನಾನು ಹೇಳೋದು, ನೀವೇನು ನನ್ನ ಮೇಲೆ ನಿರೀಕ್ಷೆ ಇಟ್ಕೊಂಡಿದ್ದೀರಿ ಸರ್, ನಿಮ್ಗೆ ನಿರೀಕ್ಷೆ ತಕ್ಕಂಗೆ ಯಾವತ್ತೂ ನನ್ನಿಂದ ತಾವು ತಲೆ ತಿರುಗಬೇಕು, ತಲೆ ಬಗ್ಸಿ ಕೆಲಸ ಮಾಡಲ್ಲ ಸರ್. ನೀವೇನು ನಿರೀಕ್ಷೆ ಇಟ್ಕೊಂಡಿದ್ದೀರಿ ಅದು ಹೇಳ್ತಾ ರಾಘವೇಂದ್ರ ಯತ್ನಾಳ್ಗೆ ಇನ್ನ ಒಳ್ಳೆ ಕೆಲಸ ಮಾಡೋದು ಶಕ್ತಿ ಕೊಡ್ಲಿ ಅಂತ ಭಗವಂತನ ಪ್ರಾರ್ಥನೆ ಮಾಡಿ, ನಮ್ಮ MP ಸಾಹೇಬರು, ನೂತನ MP ಅವರು, ಅದು ಒಂದೇ ಬ್ಲಡ್ ತಾನೆ, ಅದು ಬಂದಿರೋದು ಸರ್. ಅದು ಬ್ಲಡ್ ಅಲ್ಲಿ ಬಂದಾದ್ಮೇಲೆ ಏನ್ ಮಾಡಲ್ಲ, ತಂದೆಯವರು, ಮಗ, ಇನ್ನೊಬ್ಬ ತಮ್ಮ, ಅಂದ್ರೆ ಅವ್ರೊಂದು ಇದಿದೆ, ಕೆಲಸ ಮಾಡ್ಬೇಕಂತ ಒಂದು ಹುಮ್ಮಸ್ಸಿದೆ, ಕಮಿಟ್ಮೆಂಟ್ ಇದೆ. ಎಲ್ಲರಿಗೂ ಬರಲ್ಲ ಅದು ಕಮಿಟ್ಮೆಂಟ್ಗಳು, ಆ ಕಮಿಟ್ಮೆಂಟ್ ಇದೆ. ಅವ್ರು ಒಳ್ಳೇದಾಗ್ಲಿ, ಇನ್ನ ಭಗವಂತ ಅವ್ರಿಗೆ ಇನ್ನ ಜನಗಳು ಸೇವೆ ಮಾಡೋ ಶಕ್ತಿ ಕೊಡ್ಲಿ ಅಂತ ತಾವೆರಡು ಮಾತಾಡೋಕೆ ಅವಕಾಶ ಕೊಟ್ಟು ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್.